ಈ ಒಂದು ಕಪ್ ಕಾಫಿಗೆ ನಾನು ಹೇಳಿದ ಒಂದು ಚಮಚ ಪೌಡರ್ನ ದಿನ ಬೆಳಿಗ್ಗೆ ಎದ್ದು ಮಿಕ್ಸ್ ಮಾಡಿಕೊಂಡು ಕುಡಿದು ನೋಡಿ. ಒಂದು ವಾರದಲ್ಲಿ ನೀವು ನಾಲ್ಕು ಕೆ ಜಿವರೆಗೂ ನಿಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು, ವೆಯ್ಟನ್ನು ಕಡಿಮೆ ಮಾಡ್ಕೊಳ್ಬೋದು. ಈ ವೆಯ್ಟ್ ಲಾಸ್ ಮಾಡೋರಿಗೆ ಟೀ ಕಾಫಿ ಕುಡಿಬೇಕು ಅಂದರೆ ಒಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಅವರಿಗೆ ಅದರಲ್ಲಿ ಹಾಲು ಹಾಕಬಾರ್ದು, ಸಕ್ಕರೆ ಹಾಕಬಾರ್ದು, ಇವೆಲ್ಲ ಹಾಕಿ ಮಾಡಿದ್ರೆ ಮತ್ತೆ ವೆಯ್ಟ್ ಗೇನ್ ಆಗುತ್ತೆ ಅನ್ನೋ ಟೆನ್ಷನಲ್ಲೇ ಇರ್ತಾರೆ. ಹಾಗಾಗಿ ಅವರಿಗೆ ಟೀ ಬಿಟ್ಟರು ಆಗಲ್ಲ, ಕಾಫಿ ಕುಡಿಯೋದು ಬಿಟ್ಟರು ಆಗಲ್ಲ, ದಿನಕ್ಕೆ ಒಂದು ಕಪ್ ಕಾಫಿ ಆರ್ ಟೀ ಕುಡಿಲೇಬೇಕಾಗಿರುತ್ತೆ. ಹಾಗಿರುವಾಗ ಅವರಿಗೆ ಟೀ ಕಾಫಿ ಕುಡ್ದಾಗೇನೂ ಇರಬೇಕು, ಹಾಗೆ ಅವರ ವೆಯ್ಟ್ ಕೂಡ ಲಾಸ್ ಆಗಬೇಕು. ಟೂ ಇನ್ ಒನ್ ಅಂತಲೇ ಹೇಳ್ಬೋದು. ಆ ರೀತಿಯಾಗಿ ನಿಮ್ಮ ವೆಯ್ಟ್ ಲಾಸ್ ಮಾಡೋದಕ್ಕೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುವಂಥ ಈ ಒಂದು ಕಾಫಿ ಹೇಗೆ ಮಾಡೋದು, ಇದರಲ್ಲಿ ಹಾಕಿರುವ ಆ ಒಂದು ಪೌಡರ್ ಏನು, ಅದರಿಂದ ಹೇಗೆ ನಮ್ಮ ತೂಕ ಕಡಿಮೆ ಮಾಡ್ಕೊಳ್ಬೋದು, ಅದು ಒಂದು ವಾರದಲ್ಲಿ ನಾಲ್ಕು ಕೆ ಜಿವರೆಗೂ ಇಷ್ಟೊಂದು ಎಫೆಕ್ಟಿವ್ ಆಗಿ ಬೇಗ ಅಂತ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುವಂಥ ಈ ಒಂದು ಕಾಫಿ ರೆಮಿಡಿಯನ್ನು ಹೇಗೆ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟಲ್ಲಿ ಬರುತ್ತೆ. ಕಾಫಿ ಅಥವಾ ಟೀ ಎಂಥವರಿಗೂ ಕೂಡ ದಿನಕ್ಕೊಂದು ಕಪ್ ಕಾಫಿ ಅಥವಾ ಟೀ ಬೇಕೇ ಬೇಕು. ಇನ್ನು ಕೆಲವರು ದಿನದಲ್ಲಿ ಎರಡರಿಂದ ಮೂರು ಬಾರಿ ಕುಡಿಯೋರು ಇರ್ತಾರೆ, ಇನ್ನು ಕೆಲವರು ದಿನಪೂರ್ತಿ ಟೀ ಕಾಫಿಯಲ್ಲೇ ಇರೋರು ಇರ್ತಾರೆ. ಯಾಕೆ ಇಷ್ಟೊಂದು ಅಡಿಕ್ಟ್ ಆಗ್ತಾರೆ ಈ ಟೀ ಕಾಫಿಗೆ ಅಂತ ಹೇಳಿದ್ರೆ, ಏನೋ ಒಂಥರ ಒಂದು ಕಪ್ ಕಾಫಿನ ಕುಡಿದಾಗ ಅಥವಾ ಟೀಯನ್ನು ಕುಡಿದಾಗ ಒಂದು ಮೈಂಡ್ ರಿಲೀಫ್ ಅನಿಸುತ್ತೆ, ಸ್ಟ್ರೆಸ್ ರಿಲೀಫ್ ಅನಿಸುತ್ತೆ, ಟೆನ್ಷನ್ ಫ್ರೀ ಅನಿಸುತ್ತೆ, ಬಾಡಿ ಒಂದು ರಿಯಾಕ್ಟಿವ್ ಆದಂಗೆ ಅನಿಸುತ್ತೆ ನಮಗೆ. ಎಷ್ಟು ಒಂದು ಸ್ಟ್ರೆಸ್ ಮೈಂಡ್ ಇದ್ರೂ ಕೂಡ ಒಂದು ಕಪ್ ಕಾಫಿ ಆರ್ ಟೀ ಕುಡಿದಾಗ ಒಂದು ರಿಲೀಫ್ ಅಂತ ಅನಿಸುತ್ತೆ ಎಂಥವರಿಗೂ ಕೂಡ. ಹಾಗಾಗಿ ದಿನಕ್ಕೊಂದು ಕಪ್ ಕಾಫಿ ಅಥವಾ ಟೀ ಇಲ್ಲಾಂದರೆ ಎಂಥವರಿಗೂ ಕೂಡ ದಿನ ಹೋಗಲ್ಲ. ಆದರೆ ಈ ವೆಯ್ಟ್ ಲಾಸ್ ಮಾಡೋರಿಗೂ ಕೂಡ ಟೀ ಮತ್ತು ಕಾಫಿ ಕುಡಿಯೋ ಅಭ್ಯಾಸ ಇರುತ್ತೆ. ಆದರೆ ಕುಡಿದ್ರೆ ಎಲ್ಲೇ ಮತ್ತೆ ವೆಯ್ಟ್ ಗೇನ್ ಆಗ್ತೀವಿ ಅನ್ನೋ ಒಂದು ಟೆನ್ಷನಿಂದ ಅವರು ಹೆಚ್ಚಿನದಾಗಿ ಅವಾಯ್ಡ್ ಮಾಡ್ತಾರೆ. ಆದರೆ ಇವತ್ತು ನಾನು ಹೇಳುವ ಈ ವಿಧಾನದಲ್ಲಿ ನೀವು ಪ್ರಿಪೇರ್ ಮಾಡಿಕೊಂಡು ಕುಡಿದ್ರೆ ನಿಮಗೆ ಟೀ ಕಾಫಿ ಕುಡ್ದಾಗ್ಯೂ ಇರುತ್ತೆ, ಹಾಗೆ ನಿಮ್ಮ ವೆಯ್ಟ್ ಕೂಡ ಲಾಸ್ ಮಾಡ್ಕೊಳ್ಬೋದು ತುಂಬಾ ಈಸಿಯಾಗಿ. ಹಾಗಿದ್ರೆ ಈ ಒಂದು ಕಾಫಿಯನ್ನು ಹೇಗೆ ಮಾಡೋದು, ಇದಕ್ಕೆ ಯಾವ ಪೌಡರನ್ನು ಆ್ಯಡ್ ಮಾಡಿದ್ದೀನಿ. ಈ ಒಂದು ಕಾಫಿಯನ್ನು ಮಾಡ್ಕೊಳ್ಳೋದು ತುಂಬಾ ಸುಲಭ, ಹಾಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ. ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದಿದ ಮೇಲೆ ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪೌಡರನ್ನು ಸೇರಿಸಿದ್ದೀನಿ. ನೀವು ಮನೆಯಲ್ಲಿ ಯಾವ ಥರ ಕಾಫಿ ಪೌಡರ್ ಯೂಸ್ ಮಾಡ್ತಿದ್ದೀರಾ ಅದನ್ನೇ ಹಾಕ್ಕೊಳ್ಬೋದು. ಆನಂತರ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಆನಂತರ ಆಫ್ ಮಾಡಿ ಇದನ್ನು ಒಂದು ಗ್ಲಾಸ್ ಅಥವಾ ಕಪ್ಗೆ ಹಾಕ್ಕೊಳ್ಳಿ. ಇದಕ್ಕೆ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಂತಹ ಚಕ್ಕೆ ಪುಡಿ, ಸಿನಮನ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಆದಷ್ಟು ಹೊರಗಡೆಯಿಂದ ರೆಡಿಮೇಡ್ ಪೌಡರ್ಗಳನ್ನು ಅವಾಯ್ಡ್ ಮಾಡಿ ಮನೆಯಲ್ಲೇ ಈ ಥರ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಆರ್ಗ್ಯಾನಿಕ್ ಆಗಿ ಹೆಲ್ದಿಯಾಗಿರುತ್ತೆ ಕೂಡ. ಇದನ್ನು ನೀವು ಆ ಕಾಫಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕಾಫಿ ಹೇಗೆ ಕುಡಿತೀವಿ ಅದೇ ರೀತಿಯಲ್ಲಿ ದಿನ ಬೆಳಿಗ್ಗೆ ಕುಡಿತಾ ಬರೋದ್ರಿಂದ ನಿಮ್ಮ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ವಾ ಈ ಒಂದು ಕಾಫಿಗೆ ಯಾವ ಪೌಡರ್ನ ನಾನು ಮಿಕ್ಸ್ ಮಾಡಿ ಪ್ರಿಪೇರ್ ಮಾಡಿದೆ ಅಂತ ಹೇಳಿ. ಕೇವಲ ಎರಡೇ ಪದಾರ್ಥಗಳು, ಒಂದು ಕಾಫಿ ಪೌಡರ್, ಇನ್ನೊಂದು ದಾಲ್ಚಿನ್ನಿ ಚಕ್ಕೆ ಪುಡಿ, ಸಿನಮನ್ ಪೌಡರ್. ಈ ಎರಡೇ ಎರಡು ಪದಾರ್ಥಗಳಿಂದ ಈ ಒಂದು ಕಾಫಿಯನ್ನು ತಯಾರು ಮಾಡಿರುವಂಥದ್ದು. ನಿಮಗೆ ಸೇಮ್ ಆ್ಯಸ್ it is ನೀವು ಕಾಫಿ ಹೇಗೆ ಪ್ರಿಪೇರ್ ಮಾಡ್ತೀರಾ ಅದೇ ರೀತಿ ರುಚಿಯಲ್ಲಿ ಇರುತ್ತೆ. ಈ ಒಂದು ಚಕ್ಕೆ ಪುಡಿ ಕೂಡ ಸ್ವಲ್ಪ ಸ್ವೀಟ್ನರ್ ಆಗಿರೋದ್ರಿಂದ ನಮಗೆ ಸ್ವೀಟ್ ಶುಗರ್ ಇಲ್ಲ ಅಂದರೂ ಈ ಚಕ್ಕೆ ಪುಡಿಯನ್ನು ಹಾಕಿರೋದ್ರಿಂದ ಅದೇ ಒಂದು ಸ್ವೀಟ್ ನಮಗೆ ಸಿಗುತ್ತೆ. ಹಾಗೆ ವಿತೌಟ್ ಮಿಲ್ಕ್ ಮಾಡಿರೋದ್ರಿಂದ ನಮಗೆ ವೆಯ್ಟ್ ಗೇನ್ ಆಗುತ್ತೆ ಅನ್ನೋ ಯಾವುದೇ ರೀತಿ ಟೆನ್ಷನ್ ಕೂಡ ಇರೋದಿಲ್ಲ. ಹಾಗೆ ಕಾಫಿ ಟೇಸ್ಟ್ ಅನ್ನೋದು ಕೂಡ ಸೇಮ್ ಇರೋದ್ರಿಂದ ನಮಗೆ ಕಾಫಿಯಲ್ಲಿ ಚೇಂಜಸ್ ಅನ್ನೋದು ಗೊತ್ತಾಗಲ್ಲ. ಹಾಗೆ ಇದನ್ನು ದಿನನಿತ್ಯ ನಾವು ಬಳಸ್ತಾ ಬರೋದ್ರಿಂದ ಈ ಒಂದು ಕಾಫಿಯನ್ನು ಈ ರೀತಿ ಪ್ರಿಪೇರ್ ಮಾಡಿಕೊಂಡು ನಾವು ಕುಡಿಯೋದ್ರಿಂದ ಇದರಲ್ಲಿ ಹಾಕಿರುವ ಈ ಎರಡು ಇಂಗ್ರೀಡಿಯೆಂಟ್ಸ್ ಕೂಡ ನಮ್ಮ ದೇಹದಲ್ಲಿ ಕೊಬ್ಬು ಸಂಗ್ರಹವಾಗಿರೋ ಕೊಬ್ಬನ್ನು ಕರಗಿಸೋ ಕೆಲಸವನ್ನು ಮಾಡುತ್ತೆ. ಹೇಗೆ ಮಾಡುತ್ತೆ ಅಂತ ನೋಡೋದಾದ್ರೆ, ಈ ಕಾಫಿ ಅನ್ನೋದು ನಿಮಗೆಲ್ಲ ಗೊತ್ತಿರುವ ಹಾಗೆ ಇದರಲ್ಲಿ ಒಂದು ಕೆಫೆನ್ ಅನ್ನೋ ಒಂದು ಅಂಶವಿರುತ್ತೆ. ಅದು ನೈಸರ್ಗಿಕವಾಗಿ ಇದರಲ್ಲಿ ಬಂದಿರುವಂಥದ್ದು ಕೆಫೆನ್ ಅನ್ನೋ ಒಂದು ಅಂಶ. ಈ ಕೆಫೆನ್ ಅನ್ನೋದು ನಮ್ಮ ದೇಹಕ್ಕೆ ಹೋದಾಗ ಇದು ನಮ್ಮ ದೇಹದಲ್ಲಿ ವೆಯ್ಟ್ ಲಾಸ್ಗೆ ಬೇಕಾಗಿರುವ ಚಯಾಪಚಯ ಕ್ರಿಯೆಯನ್ನ ಚೆನ್ನಾಗಿ ನಡೆಯುವ ಹಾಗೆ ಮಾಡುತ್ತೆ. ಚಯಾಪಚಯ ಕ್ರಿಯೆ ಚೆನ್ನಾಗಿ ನಡೆಯೋಕ್ಕೆ ಶುರುವಾದಾಗ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರೋ ಕೊಬ್ಬು ಅನ್ನೋದು ಕರಗೋದಕ್ಕೆ ಶುರುವಾಗುತ್ತೆ. ಕೊಬ್ಬು ಸಂಗ್ರಹವಾಗೋದನ್ನ ತಡೆಯುತ್ತೆ ಕೂಡ. ಹಾಗಾಗಿ ಈ ಕೆಫೆನ್ ಅಂಶ ನಮ್ಮ ದೇಹಕ್ಕೆ ಹೋದಾಗ ನಮಗೆ ಒಂದು ತೂಕವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಮೆಂಟಲಿ ಕ್ಲಾರಿಟಿ ಕೂಡ ಸಿಗೋದಕ್ಕೆ, ಮೆಂಟಲ್ ಸ್ಟ್ರೆಸ್ಸಿಂದ ದೂರ ಬರೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಹಾಗೆ ಇದರಲ್ಲಿ ಹಾಕಿರುವಂಥ ಸಿನಮನ್ ಪೌಡರ್, ಚಕ್ಕೆ ಪುಡಿ ಕೂಡ ಅಷ್ಟೇ, ಇದು ಒಂದು ನಮ್ಮ ದೇಹದಲ್ಲಿ ಶುಗರ್ ಲೆವೆಲ್ನ, ಬ್ಲಡ್ ಶುಗರ್ ಲೆವೆಲ್ ಅಂದರೆ ನಮ್ಮ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತೆ. ನಮ್ಮ ರಕ್ತದಲ್ಲಿ ಹೆಚ್ಚಾದರೆ, ಸಕ್ಕರೆ ಪ್ರಮಾಣ ಹೆಚ್ಚಾದರೆ ಹೆಚ್ಚಾಗದೇ ಇರುವ ಹಾಗೆ ತಡೆಯುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಸೆನ್ಸಿಟಿವಿಟಿ, ಇನ್ಸುಲಿನನ್ನು ಒಂದು ಸಮತೋಲನವಾಗಿರುವ ಹಾಗೆ ನೋಡ್ಕೊಳ್ಳುತ್ತೆ ಈ ಒಂದು ಸಿನಮನ್ ಪೌಡರ್ ಅಂತ ಹೇಳೋದು. ಇದರಿಂದ ನಮ್ಮ ದೇಹದಲ್ಲಿ ಕೊಬ್ಬು ಸಂಗ್ರಹವಾಗೋದನ್ನು ತಡೆಯುತ್ತೆ. ನಿಮಗೆಲ್ಲ ನಾನು ಹೇಳಿದ ಹಾಗೆ ಮೊದಲಿನ ವಿಡಿಯೋಗಳಲ್ಲಿ ನಮ್ಮ ದೇಹದಲ್ಲಿ ಒಂದು ಇನ್ಸುಲಿನ್ ಅನ್ನೋ ಒಂದು ಹಾರ್ಮೋನ್ ಇರುತ್ತೆ, ನಾವು ತಿನ್ನುವ ಆಹಾರದಲ್ಲಿ ಬಿಡುಗಡೆ ಆಗುವಂಥದ್ದು. ಇದು ನಮ್ಮ ಜೀವಕೋಶಗಳು ನಮ್ಮ ದೇಹದೊಂದಿಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡದೇ ಇದ್ದಾಗ ನಮ್ಮ ದೇಹದಲ್ಲಿ ಕೊಬ್ಬು ಸಂಗ್ರಹವಾಗುತ್ತೆ ಅಂತ ಹೇಳಿ. ಈ ಇನ್ಸುಲಿನನ್ನು ಒಂದು ಬ್ಯಾಲೆನ್ಸ್ ಆಗಿ ಇಡೋದಕ್ಕೆ ಈ ಒಂದು ಸಿನಮನ್ ಪೌಡರ್ ಅನ್ನೋದು ಹೆಲ್ಪ್ ಮಾಡುತ್ತೆ. ಇನ್ಸುಲಿನ್ ಅನ್ನೋದು ನಮ್ಮ ದೇಹದಲ್ಲಿ ಹೇಗೆ ಸಮ ಪ್ರಮಾಣದಲ್ಲಿ ಸಮತೋಲನವಾಗಿ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ದೇಹದಲ್ಲಿ ಕೊಬ್ಬು ಅನ್ನೋದು ಕರಗುತ್ತೆ. ಹಾಗಾಗಿ ಅದನ್ನು ಸಮತೋಲನದಲ್ಲಿ ಇಡೋದಕ್ಕೆ ಈ ಒಂದು ಸಿನಮನ್ ಪೌಡರ್ ಅನ್ನೋದು ನಮಗೆ ಹೆಲ್ಪ್ಫುಲ್ ಆಗಿ ಕೆಲಸ ಮಾಡುತ್ತೆ. ಅದರ ಜೊತೆಯಲ್ಲಿ ನಮ್ಮ ದೇಹದಲ್ಲಿ ಮೆಟಬಾಲಿಕ್ ಫಂಕ್ಷನ್ನ ಚೆನ್ನಾಗಿ ನಡೆಯುವ ಹಾಗೆ ಮಾಡುತ್ತೆ. ನಮ್ಮ ದೇಹದಲ್ಲಿ ಸರಿಯಾಗಿ ನಡೆಯದೇ ಇದ್ದಂತಹ ಮೆಟಬಾಲಿಕ್ ಫಂಕ್ಷನ್, ಮೆಟಬಾಲಿಕ್ ಸಿಸ್ಟಮ್, ನಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ ಬೇಕಾಗಿರುವಂಥದ್ದು, ಬೊಜ್ಜನ್ನು ಕರಗಿಸೋದಕ್ಕೆ ಬೇಕಾಗಿರುವಂಥ ಮೆಟಬಾಲಿಕ್ ಫಂಕ್ಷನ್ನ ಸರಿಯಾಗಿ ನಡೆಯುವ ಹಾಗೆ ನೋಡ್ಕೊಳ್ಳುತ್ತೆ. ಇದರಿಂದ ಸ್ಟೋರೇಜ್ ಆಗಿರುವ ಕೊಬ್ಬು ದಿನೇ ದಿನೇ ಕರಗ್ತಾ ಬರೋದಕ್ಕೆ ಸಹಕಾರಿಯಾಗುತ್ತೆ. ಅದರ ಜೊತೆ ಈ ಒಂದು ಸಿನಮನ್ ಪೌಡರ್ ದಾಲ್ಚಿನ್ನಿಯಲ್ಲಿ ನಾರಿನಾಂಶ, ಫೈಬರ್ ಅಂಶ ಇರೋದ್ರಿಂದಾಗಿ ಇದು ನಮ್ಮ ದೇಹಕ್ಕೆ ಹೋದಾಗ ನಮ್ಮ ಆ್ಯಪಿಟೈಟನ್ನು ಕಂಟ್ರೋಲ್ ಮಾಡುತ್ತೆ. ಅಂತ ಹೇಳಿದ್ರೆ ಓವರ್ ಈಟಿಂಗ್, ಹಸಿವನ್ನು ಕಂಟ್ರೋಲ್ ಮಾಡಿ ನಮ್ಮ ಒಂದು ಓವರ್ ಈಟಿಂಗ್ ಹ್ಯಾಬಿಟ್, ಕ್ರೇವಿಂಗ್ಸನ್ನು ಕಂಟ್ರೋಲ್ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ನಮಗೆ ಈಗ ಒಂದು ಜಂಕ್ ಫುಡ್ ಮೇಲೆ ಕ್ರೇವಿಂಗ್ಸ್ ಆಗಿರ್ಬೋದು, ಸಿಹಿ ತಿಂಡಿಗಳ ಮೇಲಿನ ಕ್ರೇವಿಂಗ್ಸ್ ಆಗ್ಬೋದು, ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಅವಾಗವಾಗ ಅನಿಸ್ತಾ ಇರುತ್ತೆ. ಹೆಚ್ಚು ಕ್ಯಾಲೋರಿ ಊಟ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ನಮ್ಮ ದೇಹಕ್ಕೆ ಹೆಚ್ಚು ಕ್ಯಾಲೋರಿ ತೆಗೆದುಕೊಳ್ಳೋದನ್ನ ಒಂದು ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ಈ ಸಿನಮನ್ ಪೌಡರ್ ಇದನ್ನು ನಾವು ಬಳಸೋದ್ರಿಂದ ಇವು ನಮ್ಮ ದೇಹದಲ್ಲಿ ತೂಕವನ್ನು ಕಂಟ್ರೋಲ್ ಮಾಡೋದಕ್ಕೆ ಬೇಕಾಗಿರುವಂಥ ಕೆಲಸವನ್ನ ಇವು ಮಾಡುತ್ತೆ. ಈ ಸಿನಮನ್ ಪೌಡರ್ ಮತ್ತೆ ಕಾಫಿ ಪೌಡರ್ನ ಮಿಕ್ಸ್ ಮಾಡಿ ನಾವು ಈ ರೀತಿಯಾಗಿ ಕಾಫಿಯನ್ನು ಮಾಡಿಕೊಂಡು ಕುಡಿದಾಗ ನಮಗೆ ಕಾಫಿಯಲ್ಲಿ ಯಾವುದೇ ರೀತಿ ಟೇಸ್ಟಲ್ಲಿ ಡಿಫ್ರೆನ್ಸ್ ಅನ್ಸಲ್ಲ, ಸೇಮ್ ಕಾಫಿ ಕುಡ್ದಾಗೆ ಇರುತ್ತೆ. ಹಾಗೆ ಇವೆರಡೂ ಕೂಡ ನಮ್ಮ ದೇಹದಲ್ಲಿ ತೂಕದ ನಿರ್ವಹಣೆಗೆ, ನಮ್ಮ ಕೊಬ್ಬನ್ನು ಕರಗಿಸೋದಕ್ಕೆ, ಹೆಚ್ಚುವರಿ ಕೊಬ್ಬನ್ನು ಕರಗಿಸಿ ಕೆಟ್ಟ ಕೊಬ್ಬನ್ನು ಹೊರಗಡೆ ಹಾಕೋದಕ್ಕೆ ಇವು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇವನ್ನ ದಿನನಿತ್ಯ ನಾವು ಬಳಸ್ತಾ ಬರೋದ್ರಿಂದ ಇದು ನಮ್ಮ ದೇಹದಲ್ಲಿ ತುಂಬ ಬೇಗ ಅಂತ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಾನು ಮೊದಲೇ ಹೇಳ್ದಂಗೆ ನಾಲ್ಕು ಕೆ ಜಿವರೆಗೂ ಏಳು ದಿನದಲ್ಲಿ ನೀವು ಬರೋಬ್ಬರಿ ಅಂದರೆ ನಾಲ್ಕು ಕೆ ಜಿವರೆಗೂ ನಿಮ್ಮ ತೂಕವನ್ನು ಕಳ್ಕೊಳ್ಳೋದಕ್ಕೆ ಇದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಅದರ ಜೊತೆಯಲ್ಲಿ ನಿಯಮಿತವಾದ ಆಹಾರ ಪದ್ಧತಿ, ನಿಯಮಿತವಾದ ದೈಹಿಕ ಚಟುವಟಿಕೆ, ದಿನಕ್ಕೆ ಒಂದು ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ದೈಹಿಕ ಚಟುವಟಿಕೆ, ಹಾಗೆ ನಿಮ್ಮ ಆಹಾರದಲ್ಲಿ ಒಂದು ಬ್ಯಾಲೆನ್ಸ್ ಡಯಟನ್ನು ಫಾಲೋ ಮಾಡಿ, ಹಾಗೆ ಹೆಚ್ಚುವರಿ ನೀರನ್ನು ಕುಡಿಯೋ ಮುಖಾಂತರ ನಿಮ್ಮ ದೇಹಕ್ಕೆ ಹೆಚ್ಚು ನೀರನ್ನು ಕೊಡೋದ್ರಿಂದ ನಿಮ್ಮ ತೂಕವನ್ನು ಈ ಒಂದು ಕಾಫಿ ಜೊತೆಯಲ್ಲಿ ನೀವು ಖಂಡಿತ ಕಡಿಮೆ ಮಾಡ್ಕೊಳ್ಬೋದು. ತುಂಬಾ ಹೆಲ್ದಿ ವೇಯಲ್ಲಿ ನ್ಯಾಚುರಲ್ ಆಗಿ ಮಾಡ್ಕೊಳ್ಬೋದು. ಹಾಗೆ ಇದನ್ನು ಯಾರು ಬಳಸಬಾರ್ದು ಅಂತ ನೋಡೋದಾದ್ರೆ ಸಣ್ಣ ಮಕ್ಕಳು, ಇದರಲ್ಲಿ ಕೆಫೆನ್ ಅಂಶ ಇರೋದ್ರಿಂದಾಗಿ ಮಕ್ಕಳಿಗೆ ತು ಒಳ್ಳೆಯದಲ್ಲ, ಹಾಗಾಗಿ ಸಣ್ಣ ಮಕ್ಕಳಿಗೆ ಬೇಡ. ಹಾಗೆ ಏನಾದರೂ ಆರೋಗ್ಯ ಸಮಸ್ಯೆ ಇರುವಂಥವರು, ಬಾಣಂತಿಯರು, ಮಕ್ಕಳಿಗೆ ಹಾಲುಣಿಸುವಂಥವರು, ಹಾಗೆ ಗರ್ಭಿಣಿ ಸ್ತ್ರೀಯರು, ಇಂಥವರು ಇದನ್ನು ಸ್ಕಿಪ್ ಮಾಡಿ. ಮತ್ತು ಎಲ್ಲರೂ ಕೂಡ ಇದನ್ನು ಬಳಸ್ಬೋದು. ಹಾಗೆ ಇದನ್ನು ನೀವು ಒಂದು ವಾರ ಮಿನಿಮಮ್ ಟ್ರೈ ಮಾಡಿ ನೋಡಿ, ನಿಮ್ಮ ವೆಯ್ಟಲ್ಲಿ ನೀವು ಖಂಡಿತ ಬದಲಾವಣೆನ ನೋಡ್ತೀರಾ. ನಿಮಗೆ ಎಷ್ಟು ದಿನ ಎಷ್ಟು ಕೆ ಜಿವರೆಗೆ ನೀವು ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಷ್ಟು ದಿನಗಳವರೆಗೂ ನೀವು ಸೇಫಾಗಿ ಇದನ್ನು ಬಳಸ್ಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ. ಸೊ ನೋಡಿದ್ರಲ್ವಾ ಈ ಕಾಫಿಯನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳಿ, ಹಾಗೆ ಇದರ ಬೆನಿಫಿಟ್ಸ್ ಏನು ವೆಯ್ಟ್ ಲಾಸ್ ಮಾಡೋರಿಗೆ ಅಂತ ಹೇಳಿ. ಇವನ್ ನಾನು ಕೂಡ ಸಮ್ಟೈಮ್ಸ್ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇದನ್ನೇ ನಾನು ಪ್ರಿಪೇರ್ ಮಾಡುವಂಥದ್ದು. ಹಾಗೆ ವಿತ್ ರಿಸಲ್ಟ್ ನಿಮಗೆ ಹೇಳ್ತಾ ಇದ್ದೀನಿ ನಾನು, ತುಂಬಾ ಎಫೆಕ್ಟಿವ್ ಆದಂಥ ಒಂದು ರಿಸಲ್ಟ್ ಸಿಗುತ್ತೆ ಈ ಒಂದು ಬ್ಲ್ಯಾಕ್ ಕಾಫಿಗೆ ಸಿನಮನ್ ಪೌಡರ್ನ ಮಿಕ್ಸ್ ಮಾಡಿ ನಾವು ಕುಡಿಯೋದ್ರಿಂದ. ಹಾಗೆ ನಮಗೆ ಕಾಫಿ ಟೇಸ್ಟ್ ಕೂಡ ಚೇಂಜಸ್ ಆಗದೇ ಇರೋ ರೀತಿಯಲ್ಲಿ ನಮಗೆ ಒಂದು ಸೇಮ್ ಕಾಫಿ ಕುಡ್ದಾಗೆ ಒಂದು ಫೀಲ್ ಕೊಡುತ್ತೆ.
ಸೊ ನೀವು ಕೂಡ ಇದೇ ರೀತಿ ಮೆಥಡಲ್ಲಿ ಮಾಡ್ಕೊಂಡು ಕುಡಿದು ನೋಡಿ, ತುಂಬಾ ಎಫೆಕ್ಟಿವ್ ಆಗಿ ನಿಮ್ಮ ವೆಯ್ಟ್ ಲಾಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ವಿತೌಟ್ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನ್ಯಾಚುರಲ್ ಆಗಿ ನೀವು ವೆಯ್ಟನ್ನು ಲಾಸ್ ಮಾಡ್ಕೊಳ್ಬೋದು. ಹಾಗಿದ್ರೆ ಇವತ್ತಿನ ಈ ಒಂದು ಕಾಫಿ ರೆಮಿಡಿ ನಿಮಗೆ ಇಷ್ಟ ಆಗಿದೆ, ಹಾಗೆ ಯೂಸ್ಫುಲ್ ಅನಿಸಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನೀವು ಇದನ್ನು ಯೂಸ್ ಮಾಡಿ ನಿಮಗೆ ಇದರಿಂದ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡೋ ಪ್ರತಿಯೊಂದು ಕಮೆಂಟ್ ಕೂಡ ಬೇರೆಯವರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ, ಅವರಿಗೂ ಕೂಡ ಒಂದು ಮೋಟಿವೇಶನ್ ಆಗುತ್ತೆ ಈ ಒಂದು ವಿಡಿಯೋನ ನೋಡಿ ಅವರು ಕೂಡ ಫಾಲೋ ಮಾಡೋದಕ್ಕೆ ನಿಮಗೆ ಸಿಕ್ಕಿರುವ ಒಂದು ರಿಸಲ್ಟಿಂದ. ಹಾಗಾಗಿ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಹೀಗೆ ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಬರ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See in the next video. ನಮಸ್ಕಾರ.